ನಮಸ್ಕಾರ, Navilu Entertainment ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಇಂಗ್ಲೀಷಿಂದ ಕನ್ನಡಕ್ಕೆ ಡಬ್ಬಾದ ದೊಡ್ಡ ಬಜೆಟ್ಟಿನ ಹಾಲಿವುಡ್ ಚಿತ್ರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ತೀನಿ. 2009ರಲ್ಲಿ ಅವತಾರ್ ಅನ್ನೋ ಒಂದು ಸಿನಿಮಾ ಬಂತು. ಇಡೀ ಪ್ರಪಂಚ ಬೆರಗು ಕಣ್ಣಿಂದ ಆ ಸಿನಿಮಾನ ನೋಡ್ತಾ ಇತ್ತು. ಆದರೆ ಅದೇ ಹೊತ್ತಲ್ಲಿ ಕರ್ನಾಟಕದಲ್ಲಿ ಒಂದು ಕೊರಗು ಕಾಣಿಸ್ತಾ ಇತ್ತು. ಅಂದರೆ ಇಷ್ಟೊಂದು ಒಳ್ಳೆ ಚಿತ್ರ ಯಾಕೆ ಕನ್ನಡದಲ್ಲಿಲ್ಲ, ಇದು ಕನ್ನಡದಲ್ಲಿ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋದು ನಮ್ಮೆಲ್ಲರ ಕೊರಗಾಗಿತ್ತು. ಅದೇ ಹೊತ್ತಲ್ಲಿ ಇಂಗ್ಲೀಷ್ ಸಿನಿಮಾಗಳನ್ನು ಅಥವಾ ಬೇರೆ ಭಾಷೆಯ ಸಿನಿಮಾಗಳನ್ನು ಕನ್ನಡಕ್ಕೆ ಡಬ್ ಮಾಡಬೇಕು, ಅದನ್ನು ಕನ್ನಡದಲ್ಲೇ ನೋಡಬೇಕು ಅನ್ನೋ ಒಂದಷ್ಟು ಕೆಲಸಗಳು ಕೂಡ ಆಗ್ತಾಯಿತ್ತು. ಅದ್ರ ಸುತ್ತ ಹೋರಾಟಗಳು ಸಾಗ್ತಾ ಇತ್ತು. ಸೊ 2009 ಅಥವಾ ಅದರ ಆಸುಪಾಸಿನಲ್ಲಿ ಶುರುವಾದ ಈ ಒಂದು ಪ್ರಕ್ರಿಯೆ ಕೊನೆಗೆ 2017ರ ಹೊತ್ತಿಗೆ ಆ ಒಂದು ಕೂಗು, ಅಂದರೆ ಕನ್ನಡದಲ್ಲೂ ಇಂತಹ ಒಂದು ಕಂಟೆಂಟನ್ನು ನೋಡಬೇಕು ಅನ್ನೋ ಕೂಗು ದೂರದ ಹಾಲಿವುಡ್ಗೆ ತಲುಪ್ತು. ಅದರ ಒಂದು ಫಲಿತಾಂಶನೇ 2017ರಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅನ್ನೋ ಒಂದು ಸಿನಿಮಾ ಕನ್ನಡಕ್ಕೆ ಡಬ್ಬಾಯಿತು. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಅದು ಸೀಸನ್ಸ್ಗಳು ಬಂದಿದೆ, ಅಂದರೆ 1, 2, 3, 4, 5 ಅಂತ. ಅದರಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ 8 ಅದು ಕನ್ನಡಕ್ಕೆ ಡಬ್ಬಾಯಿತು. ಹೆಚ್ಚಿನವರಿಗೆ ಇಲ್ಲಿ ಗೊತ್ತಿರ್ಬೋದು, ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ಸಲ್ಲಿ ವಿನ್ ಡೀಸೆಲ್ ಇದ್ದಾರೆ, ಡ್ವೈನ್ ಜಾನ್ಸನ್ ಇದ್ದಾರೆ, ಎರಡು ಘಟಾನುಘಟಿ ಹಾಲಿವುಡ್ ಆ್ಯಕ್ಟರ್ಗಳು ನಟಿಸಿರುವಂಥ ಸಿನಿಮಾ, ಸಖತ್ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ಅದು. ಸೊ ಅಂಥ ಒಂದು ಸಿನಿಮಾ ಕನ್ನಡದಲ್ಲಿ ಬಂದಿದ್ದು ಹೆಚ್ಚಿನ ಜನರಿಗೆ ಖುಷಿ ಕೊಡ್ತು. ಮುಂದಿನ ದಿನಗಳಲ್ಲಿ ಇಂಥ ಒಂದು ಹಾಲಿವುಡ್ ಸಿನಿಮಾಗಳು ಕನ್ನಡದಲ್ಲೂ ಸಿಗುತ್ತೆ ಅನ್ನೋ ಒಂದು ಆಶಾಕಿರಣ ಕಾಣಿಸ್ತಾ ಹೋಯಿತು. ಸೊ ಹಾಗಾಗಿ 2017ರಲ್ಲಿ ಬಿಡುಗಡೆಯಾದ ಒಂದು ಈ ಸಿನಿಮಾ ಒಂದು ದೊಡ್ಡ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಸೊ ಈ ಒಂದು ಇಡೀ ಚಿತ್ರದ ಡಬ್ಬಿಂಗನ್ನು ಮುಂಬೈ ತಂಡ ವಹಿಸ್ಕೊಳ್ತು. ಮುಂಬೈ ದನಿ ಕಲಾವಿದರ ತಂಡ ಅದನ್ನು ಎಕ್ಸಿಕ್ಯೂಟ್ ಮಾಡ್ತು. ಚಿತ್ರನೂ ತುಂಬ ಚೆನ್ನಾಗಿ ಮೂಡಿಬಂತು. ಸಾಕಷ್ಟು ಸಿನಿಮಾ ಮಂದಿರಗಳಲ್ಲಿ ಕಾಣಿಸದೇ ಹೋದರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡದಲ್ಲಿ ಡಬ್ಬಿಂಗ್ ಒಂದು ಮೈನ್ ಸ್ಟ್ರೀಮ್ ಆಗುತ್ತೆ ಹಾಗೂ ಇಂಗ್ಲೀಷ್ನ ಹಾಲಿವುಡ್ ಸಿನಿಮಾಗಳು ಸಾಕಷ್ಟು ಕನ್ನಡದಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಒಂದು ದೊಡ್ಡ ವ್ಯವಸ್ಥೆ ಅಥವಾ ಒಂದು ಆಶಾಕಿರಣನ ಅದು ಕೊಡ್ತು. ಸೊ ಹಾಗಾಗಿ ಅದೊಂದು ತುಂಬ ಮುಖ್ಯವಾದ ಘಟ್ಟ ಆಗುತ್ತೆ. ಸೊ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ 8 ಒಂದು ಮೊತ್ತ ಮೊದಲ ಡಬ್ಬಿಂಗ್ ಆದ ಇಂಗ್ಲೀಷ್ ಚಿತ್ರ ಅಂತ ಹೇಳ್ಬೋದು. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸಿನಿಮಾಗಳನ್ನು ಮಾಡೋದು ಯೂನಿವರ್ಸಲ್ ಸ್ಟುಡಿಯೋಸ್. ಹಾಲಿವುಡ್ನ ದೊಡ್ಡ ಸಂಸ್ಥೆಗಳಲ್ಲಿ ಯೂನಿವರ್ಸಲ್ ಸ್ಟುಡಿಯೋಸ್ ಕೂಡ ಒಂದು. ನಾವು ಸೋನಿ ಅಥವಾ ಡಿಸ್ನಿ ಅನ್ನೋ ಹೆಸರುಗಳನ್ನು ಕೇಳಿರ್ತೀವಿ, ಅದೇ ಸಾಲಿನಲ್ಲಿ ಯೂನಿವರ್ಸಲ್ ಸ್ಟುಡಿಯೋಸ್ ಕೂಡ ನಿಲ್ಲುತ್ತೆ. ಇವರು 2017ರಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ 8 ಮಾಡಿದ್ಮೇಲೆ 2021ರಲ್ಲಿ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ 9 ಕೂಡ ಮಾಡಿದ್ರು. 8ಕ್ಕೆ ಹೋಲಿಸಿದ್ರೆ 2021ರಲ್ಲಿ ಹೆಚ್ಚು ಸಿನಿಮಾ ಮಂದಿರಗಳಲ್ಲಿ ಈ ಸಿನಿಮಾ ತೆರೆ ಕಾಣುತ್ತೆ, ಸಾಕಷ್ಟು ಮೆಚ್ಚುಗೆನೂ ಕಳಿಸುತ್ತೆ. ಅಂದರೆ ದೊಡ್ಡ ಬಜೆಟ್ಟಿನ ಸಿನಿಮಾಗಳನ್ನು ಹಾಲಿವುಡ್ ಸ್ಟುಡಿಯೋಸು ಆದಷ್ಟು ಕನ್ನಡದಲ್ಲಿ ನೀಡೋ ಕೆಲಸನ ಮುಂದುವರ್ಸುತ್ತೆ ಅನ್ನೋದು ಈ ಒಂದು ಸಿನಿಮಾದಿಂದ ನಮಗೆ ಗೊತ್ತಾಗುತ್ತೆ. ಯೂನಿವರ್ಸಲ್ ಸ್ಟುಡಿಯೋಸ್ ರೀತಿ ಬೇರೆ ಡಿಸ್ನಿ ಹಾಗೂ ಸೋನಿಯಂತಹ ಸಂಸ್ಥೆಗಳು ಕೂಡ ಕನ್ನಡದಲ್ಲಿ ಡಬ್ ಮಾಡೋದಕ್ಕೆ ಮುಂದಾದವು. ಅದರ ಪರಿಣಾಮನೇ 2019ರಲ್ಲಿ ಟರ್ಮಿನೇಟರ್ ಅನ್ನೋ ಒಂದು ಸಿನಿಮಾ ಕನ್ನಡಕ್ಕೆ ಡಬ್ ಆಯಿತು. ಟರ್ಮಿನೇಟರ್ ಹೆಚ್ಚಿನವರಿಗೆ ಗೊತ್ತಿರುತ್ತೆ, ಅದರಲ್ಲಿ ಅರ್ನಾಲ್ಡ್ ಅಂತೂ ತುಂಬ ಫೇಮಸ್. ಅದರಲ್ಲಿ ಟರ್ಮಿನೇಟರ್ ಡಾರ್ಕ್ ಫೇಟ್ ಅನ್ನೋದು 2019ರಲ್ಲಿ ಬಂದಿದ್ದು. ಅದರಲ್ಲಿ ಎರಡು ಮೇಜರ್ ಕ್ಯಾರೆಕ್ಟರ್ಸ್ ಅಂದರೆ ಸಾರಾ ಕಾನರ್ ಮತ್ತು ಗ್ರೇಸ್, ಅರ್ನಾಲ್ಡ್ ಜೊತೆಗೆ ಸಾರಾ ಕಾನರ್ ಮತ್ತು ಗ್ರೇಸ್ ಅನ್ನೋದು ತುಂಬ ಎರಡು ಮೇಜರ್ ಕ್ಯಾರೆಕ್ಟರ್ಗಳಾಗಿತ್ತು. ಅದರ ಒಂದು ಡಬ್ಬಿಂಗ್ ಸಾರಾ ಕಾನರ್ಗೆ ಸುಧಾ ನರಸಿಂಹರಾಜು ಅವರು, ನಮಗೆ ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ಸುಧಾ ನರಸಿಂಹರಾಜು ಅವರು, ಅವರು ಮಾಡಿದ್ರು. ಮತ್ತು ಗ್ರೇಸ್ಗೆ RJ ನೇತ್ರ ಅವರು ತುಂಬ ಫೇಮಸ್ RJ, ತುಂಬ ಒಳ್ಳೆ ವಾಯ್ಸ್ ಇದೆ, ಅವರು ಅದನ್ನು ಮಾಡಿದ್ರು. ಸೊ ಈ ಒಂದು ಸಿನಿಮಾ 2019ರ ನವೆಂಬರ್ 1ನೇ ತಾರೀಕು ಬಿಡುಗಡೆ ಆಯಿತು. ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಯಿತು. ಅದರ ಒಂದು ಗುಣಮಟ್ಟದಲ್ಲಿ ಅದೊಂದು ಹೊಸ ಬೆಂಚ್ ಮಾರ್ಕನ್ನೇ ತಲುಪ್ತು ಅಂತ ಹೇಳ್ಬೋದು. ಯಾಕಂದರೆ ಹಾಲಿವುಡ್ ಸಿನಿಮಾಗಳನ್ನು ಕನ್ನಡಕ್ಕೆ ಡಬ್ ಮಾಡೋದು ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ತುಂಬ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಯಾರೋ ಒಬ್ಬ ಆಫ್ರೋ ಅಮೆರಿಕನ್ನು ಅಥವಾ ಅಮೆರಿಕನ್ ಅವನು ಕನ್ನಡದಲ್ಲಿ ಮಾತಾಡೋದಾದರೆ ಯಾವ ಆ್ಯಕ್ಸೆಂಟಲ್ಲಿ ಮಾತಾಡಬೇಕು, ಯಾವ ಒಂದು ಸ್ಟೈಲಲ್ಲಿ ಮಾತಾಡಬೇಕು ಅನ್ನೋದು ಅದು ತುಂಬ ಒಂದು ಗೊಂದಲವಾದ ವಿಷಯ. ಆದರೆ ಆ ವಿಷಯದಲ್ಲಿ ಟರ್ಮಿನೇಟರ್ ಒಂದು ಹೊಸ ಬೆಂಚ್ ಮಾರ್ಕ್ನ ಅಥವಾ ಒಂದು ಹೊಸ ಅಲೆನ ಸೃಷ್ಟಿ ಮಾಡ್ತು ಅಂತ ಹೇಳ್ಬೋದು. ಸುಧಾ ನರಸಿಂಹರಾಜು ಅವರು ಮತ್ತು RJ ನೇತ್ರ ಅವರು ಒಂದು ಸಖತ್ ಕಾಂಬಿನೇಷನ್ನಲ್ಲಿ ಡಬ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಆ ಒಂದು ಸಿನಿಮಾ ಮೂಡಿಬಂತು. ಸೊ ಅದು ಒಂದು ಹೊಸ ಬೆಂಚ್ ಮಾರ್ಕ್ ಆಗಿದ್ದರಿಂದ ಹಾಲಿವುಡ್ ಸಿನಿಮಾಗಳು ಇನ್ನೂ ಚೆನ್ನಾಗಿ ಕನ್ನಡದ್ದೇ ಅನಿಸೋ ರೀತಿಲಿ ಮೂಡಿಬರುತ್ತೆ ಅನ್ನೋ ಒಂದು ಮೆಸೇಜ್ ಆ ಸಿನಿಮಾದಿಂದ ಸಿಕ್ತು. ಜೊತೆಗೆ ಯೂನಿವರ್ಸಲ್ ಸ್ಟುಡಿಯೋಸ್ ಜೊತೆಗೆ ಡಿಸ್ನಿ ಅನ್ನೋ ಒಂದು ಸಂಸ್ಥೆ ಕೂಡ ಕನ್ನಡದಲ್ಲಿ ಡಬ್ ಮಾಡೋದಕ್ಕೆ ಮುಂದಾಗಿದೆ ಅನ್ನೋ ಒಂದು ಮೆಸೇಜ್ ಕೂಡ ನಮ್ಮ ಕನ್ನಡಿಗರಿಗೆ ಸಿಕ್ತು. ಟರ್ಮಿನೇಟರ್ ಆದಮೇಲೆ ಡಿಸ್ನಿಯವರು ಅಲ್ಲಿಗೆ ನಿಲ್ಲಿಸಲಿಲ್ಲ. ಅವರ ಫೇಮಸ್ ಸೂಪರ್ ಹೀರೋ ಸೀರೀಸ್ಗಳು ಶುರುವಾಯಿತು. ಅದರಲ್ಲಿ ಒಂದು ಬ್ಲ್ಯಾಕ್ ವಿಡೋ. 2021ರಲ್ಲಿ ಬ್ಲ್ಯಾಕ್ ವಿಡೋ ಅನ್ನೋ ಒಂದು ಸಿನಿಮಾ ಕೂಡ ಕನ್ನಡದಲ್ಲಿ ಡಬ್ ಆಯಿತು. ಅದರಲ್ಲಿ ಸುಷ್ಮಾ ಜಯರಾಮ್ ಅವರು ಕನ್ನಡಕ್ಕೆ ಆ ಬ್ಲ್ಯಾಕ್ ವಿಡೋ ಕ್ಯಾರೆಕ್ಟರ್ನ ಡಬ್ ಮಾಡಿದ್ರು. ಅದು ಕೂಡ ತುಂಬ ಚೆನ್ನಾಗಿ ಮೂಡಿ ಬಂತು. ನಾವು ಅಂದರೆ ಡೇ ಬೈ ಡೇ ಅದರ ಒಂದು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇತ್ತು. ಡಬ್ಬಿಂಗ್ ಕ್ವಾಲಿಟಿಯಲ್ಲಾಗಿರ್ಬೋದು ಅಥವಾ ಥಿಯೇಟ್ರಲ್ಲಿ ಅದು ಕಾಣಿಸ್ಕೊಳ್ಳೋ ರೀತಿ ಆಗಿರ್ಬೋದು, ಅದು ತುಂಬಾ ಗುಣಮಟ್ಟ ಹೆಚ್ಚುತ್ತಾ ಹೋಯಿತು. ಸೊ ಆ ನಿಟ್ಟಿನಲ್ಲಿ ಬ್ಲ್ಯಾಕ್ ವಿಡೋ ಕೂಡ ಇನ್ನೊಂದು ಮೆಸೇಜನ್ನು ಕೊಡ್ತು. ಅಂದರೆ ಯೂನಿವರ್ಸಲ್ ಸ್ಟುಡಿಯೋಸ್ ರೀತಿ ಡಿಸ್ನಿಯವರು ಕೂಡ ಯಾವುದೇ ರೀತಿಯಲ್ಲಿ ಡಬ್ ಮಾಡೋದನ್ನು ನಿಲ್ಲಿಸೋದಿಲ್ಲ, ಕನ್ನಡದಲ್ಲಿ ಇನ್ನೂ ದೊಡ್ಡ ಮಟ್ಟದ ಚಿತ್ರಗಳನ್ನು ಡಬ್ ಮಾಡಿ ಕೊಡ್ತಾರೆ ಅನ್ನೋ ಒಂದು ಮೆಸೇಜು ಕನ್ಫರ್ಮ್ ಆಯಿತು. ನಾನು ಮೊದಲೇ ಹೇಳಿದಾಗೆ ಡಿಸ್ನಿಯವರು ತಮ್ಮ ಸೂಪರ್ ಹೀರೋ ಚಿತ್ರಗಳನ್ನು ಕನ್ನಡಕ್ಕೆ ಡಬ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಅವರ ಹೊಸ ಸೂಪರ್ ಹೀರೋ ಶಾಂಗ್ಚಿ ಕೂಡ ಒಂದು. ಶಾಂಗ್ಚಿ ಅನ್ನೋ ಚಿತ್ರ ತುಂಬ ವಿಶೇಷವಾದ್ದು, ಯಾಕಂದರೆ ಅದು ಸ್ವಲ್ಪ ಹೊಸ ಸೂಪರ್ ಹೀರೋ. ಜೊತೆಗೆ ಇದರ ಹಿಂದೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ಸು ಅಥವಾ ಟರ್ಮಿನೇಟರ್ ಹಾಗೆ ಬ್ಲ್ಯಾಕ್ ವಿಡೋ ಏನು ಮಾತಾಡಿದ್ವಿ, ಅದರ dubbing fast and furious dubbing ಮುಂಬೈಲಾಗಿತ್ತು. Terminator ಮತ್ತು ಬ್ಲ್ಯಾಕ್ ವಿಡೋ ಅದರ ಎರಡು ಡಬ್ಬಿಂಗ್ ಕೂಡ ಚೆನ್ನೈಯಲ್ಲಾಗಿತ್ತು. ಬೆಂಗಳೂರಲ್ಲಿ ಯಾವುದೇ ಒಂದು ಡಬ್ಬಿಂಗ್ ಹಾಲಿವುಡ್ ಸಿನಿಮಾಗಳ ಡಬ್ಬಿಂಗ್ ಆಗಿರಲಿಲ್ಲ. ಅದರಲ್ಲಿ ಶಾಂಗ್ಚಿಯ ಡಬ್ಬಿಂಗ್ ಬೆಂಗಳೂರಲ್ಲಾಯಿತು. ಅದೇ ಒಂದು ದೊಡ್ಡ ಮೈಲಿಗಲ್ಲು ಅಂತ ಹೇಳ್ಬೋದು. ಯಾಕೆಂದರೆ ಅದಕ್ಕೆ ಇಂಗ್ಲೀಷ್ ಹಾಲಿವುಡ್ ಸಿನಿಮಾಗಳನ್ನು ಕನ್ನಡಕ್ಕೆ ಡಬ್ ಮಾಡೋದಕ್ಕೆ ಸಾಕಷ್ಟು ವ್ಯವಸ್ಥೆಗಳು ಬೇಕಾಗುತ್ತೆ. ಅದಕ್ಕೆ ಒಂದು ಸ್ಟುಡಿಯೋಸ್ ಅಥವಾ ಅಗ್ರಿಮೆಂಟ್ಸ್ಗಳು ಅಥವಾ ಸೆಕ್ಯೂರಿಟಿ ಸಿಸ್ಟಮ್ ಸಾಕಷ್ಟು ಇರುತ್ತೆ. ಆ ಎಲ್ಲ ವ್ಯವಸ್ಥೆಗಳು ಬೆಂಗಳೂರಲ್ಲಿ ರೂಪುಗೊಂಡು ಬೆಂಗಳೂರಲ್ಲಿ ಡಬ್ಬಾದ ಒಂದು ಒಳ್ಳೆ ಚಿತ್ರ ಶಾಂಗ್ಚಿ ಅಂತ ಹೇಳ್ಬೋದು. ಜೊತೆಗೆ ಗುಣಮಟ್ಟದಲ್ಲಿ ನಾನು ಮೊದಲೇ ಹೇಳಿದಾಗೆ ಟರ್ಮಿನೇಟರ್ ಒಂದು ಬೆಂಚ್ ಮಾರ್ಕ್ನ ಸೆಟ್ ಮಾಡಿದ್ರೆ, ಇದು ಶಾಂಗ್ಚಿ ಕೂಡ ಇನ್ನೊಂದು ಬೆಂಚ್ ಮಾರ್ಕ್ನ ಸೆಟ್ ಮಾಡ್ತು. ಪ್ರಶಾಂತ್, ಶಿಲ್ಪಾ ಭಾಗವತರ್ ಇವರೆಲ್ಲ ಅದರಲ್ಲಿ ವಾಯ್ಸ್ಗಳನ್ನು ಕೊಟ್ಟರು.
ಜೆ ಮೂವೀಸ್ ಅನ್ನೋ ಒಂದು ಸಂಸ್ಥೆ, ಅಡ್ವಿ ಜೋಶಿ ಅವರು ಅದನ್ನು ನಡೆಸ್ತಾರೆ. ಅವರ ಒಂದು ಇದರ ಡಬ್ಬಿಂಗ್ನ ಓವರಾಲ್ ಜವಾಬ್ದಾರಿಯನ್ನು ತಗೊಂಡು ತುಂಬ ಚೆನ್ನಾಗಿ ನಿಭಾಯಿಸಿದ್ರು. ಗುಣಮಟ್ಟದಲ್ಲಿ ಒಂದು ಮಟ್ಟ ಮೇಲು ಅನ್ನೋ ರೀತಿಯಲ್ಲಿ ಇಡೀ ಸಿನಿಮಾ ಮೂಡಿ ಬಂತು. ಜೊತೆಗೆ ಬೆಂಗಳೂರಲ್ಲಿ ಡಬ್ ಆಯಿತು ಅನ್ನೋದು ಒಂದು ದೊಡ್ಡ ಸುದ್ದಿ ಆಯಿತು. ಮುಂದೆ ಹಾಲಿವುಡ್ ಸಿನಿಮಾಗಳು ಬೆಂಗಳೂರಲ್ಲೇ ಡಬ್ ಆಗುತ್ತೆ, ಹೊಸ ಚಿತ್ರಗಳು ಸೈಮಲ್ಟೇನಿಯಸ್ ರಿಲೀಸ್ ಸಿನಿಮಾಗಳು ಬೆಂಗಳೂರಲ್ಲೇ ಡಬ್ ಆಗುತ್ತೆ, ಇಲ್ಲಿಯ ಸ್ಟುಡಿಯೋಗಳಿಗೆ ಕೆಲಸ ಸಿಗುತ್ತೆ ಅಥವಾ ಇಲ್ಲಿಯ ಕಲಾವಿದರಿಗೆ ಹೆಚ್ಚು ಕೆಲಸ ಸಿಗುತ್ತೆ ಅನ್ನೋದು ಇದರಿಂದ ನಮಗೆ ತಿಳಿದು ಬಂತು. ಮುಂದುವರೆದು ಡಿಸ್ನಿಯವರಿಂದ ಇನ್ನೊಂದು ಸಿನಿಮಾ ಕೂಡ ಡಬ್ ಆಯಿತು. ಅದೇ Doctor Strange in the Multiverse of Madness. 2022ರಲ್ಲಿ ಬಿಡುಗಡೆ ಆದ ಈ ಸಿನಿಮಾ ಬೆಂಗಳೂರಲ್ಲೇ ಡಬ್ ಆಯಿತು ಅನ್ನೋದು ಕೂಡ ಇನ್ನೊಂದು ವಿಶೇಷ. ಇದು ಕೂಡ ಸೂಪರ್ ಹೀರೋ ಸಿನಿಮಾ. ಅಂದರೆ ಇನ್ನು ಮುಂದೆ ಎಲ್ಲ ಸೂಪರ್ ಹೀರೋಗಳ ಸಿನಿಮಾನ ನಾವು ಕನ್ನಡದಲ್ಲೇ ನೋಡ್ಬೋದು ಅಂತ ಆಯ್ತು. ಇನ್ನು ಡಾಕ್ಟರ್ ಸ್ಟ್ರೇಂಜ್ ಚಿತ್ರದ ನಾಯಕ ಪಾತ್ರಕ್ಕೆ ದನಿಯನ್ನು ನೀಡಿದ್ದು ಸುಮಂತ್, ಹಾಗೆ ನಾಯಕಿಗೆ ಶ್ವೇತಾ. ಸೊ ಬೆಂಗಳೂರಿನ ಕಲಾವಿದರಿಗೆ ಈ ಒಂದು ಹಾಲಿವುಡ್ ಸಿನಿಮಾಗಳಲ್ಲಿ ದನಿಯನ್ನು ನೀಡುವಂಥ ಅವಕಾಶ ತುಂಬ ಚೆನ್ನಾಗಿ ಸೃಷ್ಟಿಯಾಯಿತು. ಅದು ಮುಂದುವರೆದು 2022ರಲ್ಲೇ ಥಾರ್ ಸಿನಿಮಾ ಕೂಡ ಡಬ್ ಆಯಿತು. ಥಾರ್ ಲವ್ ಆ್ಯಂಡ್ ಥಂಡರ್, ಇದು ಲೇಟೆಸ್ಟ್ ಥಾರ್ ಸಿನಿಮಾ, ಅದು ಕೂಡ ಸೂಪರ್ ಹೀರೋ ಸಿನಿಮಾ, ಅದು ಕೂಡ ಇಲ್ಲೇ ಡಬ್ ಆಗಿದ್ದು. ಥಾರ್ ವಾಯ್ಸ್ಗೆ ಚೇತನ್ ಗಂಧರ್ವ ಅನ್ನೋರು ತುಂಬ ಚೆನ್ನಾಗಿ ಡಬ್ ಮಾಡಿದ್ರು. ಸಿನಿಮಾ ಮಂದಿರಗಳಲ್ಲೂ ಕೂಡ ಅದು ರಿಲೀಸ್ ಆಯಿತು. ಸೊ ಡಿಸ್ನಿಯವರ ಸೂಪರ್ ಹೀರೋ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಕನ್ನಡದಲ್ಲಿ ಬರೋದು ನಿಲ್ಲೋದಿಲ್ಲ ಅನ್ನೋದು ಇದರಿಂದ ನಮಗೆ ಖಾತ್ರಿ ಆಯಿತು. ಇದೆಲ್ಲದರ ನಡುವೆ ಇನ್ನೊಂದು ಸಿನಿಮಾ ಕೂಡ ಡಬ್ ಆಗಿತ್ತು, ಅದೇ ಎಟರ್ನಲ್ಸ್. ಅದು ಕೂಡ ಡಿಸ್ನಿ ಸಂಸ್ಥೆಯಿಂದಾನೆ. ಅದು 2021ರಲ್ಲಿ ಬಿಡುಗಡೆ ಆಯಿತು. ಎಟರ್ನಲ್ ಸಿನಿಮಾ ಕನ್ನಡಕ್ಕೆ ಡಬ್ ಮಾಡೋದು ನಿಜವಾಗ್ಲೂ ದೊಡ್ಡ ಸವಾಲು ಅಂತಲೇ ಹೇಳ್ತೇನೆ. ಯಾಕಂದರೆ ಅದರಲ್ಲಿ ಆಲ್ಮೋಸ್ಟ್ ಬರೋ ಎಲ್ಲ ಕ್ಯಾರೆಕ್ಟರ್ಗಳು ಲೀಡ್ ಕ್ಯಾರೆಕ್ಟರ್ಗಳ ರೀತಿಯೇ. ಅಷ್ಟು ಜನ ದನಿ ಕಲಾವಿದರನ್ನು ಒಟ್ಟು ಹಾಕಿ, ಅಷ್ಟು ಜನ ವಾಯ್ಸಸ್ಗಳನ್ನು ಸೆಲೆಕ್ಟ್ ಮಾಡಿ ಅದನ್ನು ಡಬ್ ಮಾಡೋದು ಸಣ್ಣ ಕೆಲಸ ಅಂತೂ ಅಲ್ವೇ ಅಲ್ಲ. ಸೊ ಈ ಒಂದು ಸವಾಲನ್ನು ಸ್ವೀಕರಿಸಿ ಬೆಂಗಳೂರಲ್ಲೇ ಡಬ್ ಆಯಿತು ಅನ್ನೋದು ನಿಜವಾಗ್ಲೂ ವಿಶೇಷವಾದ್ದು ಅಂತಲೇ ಹೇಳ್ಬೋದು. ಕನ್ನಡಿಗರಿಗೆ ಚಿರಪರಿಚಿತವಾದ ಇನ್ನೊಂದು ಹೆಸರು ಅಂದರೆ ಜೇಮ್ಸ್ ಬಾಂಡ್. ಜೇಮ್ಸ್ ಬಾಂಡ್ ಚಿತ್ರ ಕೂಡ ಕನ್ನಡದಲ್ಲಿ ಬರಬೇಕು ಅನ್ನೋದು ಹೆಚ್ಚಿನವರ ಆಸೆ ಆಗಿತ್ತು. ಅದರಂತೆ ಜೇಮ್ಸ್ ಬಾಂಡ್ ಅವರ ಲೇಟೆಸ್ಟ್ ಸಿನಿಮಾ ಅಂದರೆ ನೋ ಟೈಮ್ ಟು ಡೈ ಅನ್ನೋದು 2021ರಲ್ಲಿ ಕನ್ನಡಕ್ಕೆ ಡಬ್ಬಾಗಿ ಬಂತು. ಕನ್ನಡಕ್ಕೆ ಡಬ್ಬಾಗಿದ್ದಷ್ಟೇ ಅಲ್ಲ, ಸಾಕಷ್ಟು ಸಿನಿಮಾ ಮಂದಿರಗಳಲ್ಲಿ ತೆರೆ ಕಾಣ್ತು, ಸಾಕಷ್ಟು ಮೆಚ್ಚುಗೆನೂ ಪಡೀತು. ತುಂಬ ಚೆನ್ನಾಗಿ ಡಬ್ ಆಗಿದೆ, ಒಳ್ಳೆ ಸಿನಿಮಾ ಅನ್ನೋದು ಕೂಡ ಹೆಚ್ಚಿನ ಒಂದು ನೋಡಿದವರ ಅನುಭವ ಆಗಿತ್ತು. ಹಾಗಾಗಿ ಹಾಲಿವುಡ್ ಸಿನಿಮಾಗಳ, ಹಾಲಿವುಡ್ ಸಂಸ್ಥೆಗಳ ಚಿತ್ರಗಳು ಕನ್ನಡಕ್ಕೆ ಡಬ್ ಆಗೋದು ನಿಂತ ನೀರಾಗಲ್ಲ, ಖಂಡಿತ ಇದು ಹರಿಯೋ ನೀರಾಗುತ್ತೆ ಅನ್ನೋ ಒಂದು ಸಂದೇಶ ನಮ್ಮೆಲ್ಲರಿಗೂ ಸಿಕ್ತು. 2009ರಲ್ಲಿ ಏನನ್ನ ಮಿಸ್ ಮಾಡ್ಕೊಂಡಿದ್ವೋ ಅದು 2022ರಲ್ಲಿ ಸಿಕ್ತು. ಅಂದರೆ 2009ರಲ್ಲಿ ಅವತಾರ್ 2 ಸಿನಿಮಾ ಕನ್ನಡದಲ್ಲಿ ಸಿಗಲಿಲ್ಲ ಅನ್ನೋದು ನಾನು ಮುಂಚೆನೇ ಹೇಳಿದೆ. ಅದೇ 2022ರಲ್ಲಿ Avatar 2 the way of water ಅನ್ನೋ ಸಿನಿಮಾ ಕನ್ನಡಕ್ಕೆ ಡಬ್ ಆಯಿತು. ಡಬ್ಬಾಗಿದ್ದು ಅಷ್ಟೇ ಅಲ್ಲ, ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಯಿತು. ನಾನು ತಿಳಿದ ಮಟ್ಟಿಗೆ ಸುಮಾರು ಒಂದು 900ರಿಂದ 1000 ಶೋಗಳು ಕರ್ನಾಟಕದಲ್ಲಿ ನಡೀತು ಅನ್ನೋದು ನಮ್ಮ ಒಂದು ಡೇಟಾ.
ಅಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡ ಹಾಲಿವುಡ್ ಸಿನಿಮಾ ಅಂದರೆ ಅವತಾರ್ 2 ಅಂತ ಹೇಳ್ಬೋದು. ಅಂದರೆ ಕನ್ನಡದಲ್ಲಿ ಡಬ್ ಆಗಿ ದೊಡ್ಡ ಮಟ್ಟದಲ್ಲಿ ಹೆಚ್ಚಿನ ಜನರಿಗೆ ತಲುಪಿ ಹೆಚ್ಚಿನ ಶೋಗಳನ್ನು ಕಂಡ ಸಿನಿಮಾ ಅಂದರೆ ಅವತಾರ್ 2 ಅಂತ ಹೇಳ್ಬೋದು. ಅಷ್ಟೇ ಒಳ್ಳೆಯ ಡಬ್ಬಿಂಗ್ ಅವತಾರ್ 2 ಅಲ್ಲಿ ಕೂಡ ಇದೆ. ನಾನು ಮುಂಚೆನೇ ಹೇಳಿದಾಗೆ ನಮಗೆ ಮುಂಚೆ ಮುಂಬೈಯಲ್ಲಿ ಶುರುವಾಯಿತು, ಚೆನ್ನೈಯಲ್ಲಿ ಶುರುವಾಯಿತು, ಅದು ಕೊನೆಗೆ ಬೆಂಗಳೂರಲ್ಲೂ ಕೂಡ ಡಬ್ ಆಗ್ಲಿಕ್ಕೆ ಶುರುವಾಯಿತು. ಅವತಾರ್ 2 ಸಿನಿಮಾ ಕೂಡ ಬೆಂಗಳೂರಲ್ಲೇ ಡಬ್ ಆಗಿದ್ದು, ಇಲ್ಲಿನ ಕಲಾವಿದರು ಸಾಕಷ್ಟು ಶ್ರಮ ಹಾಕಿ, ಅಂದರೆ ಪ್ರತಿಯೊಬ್ಬರಿಗೂ ಅದೊಂದು ಡ್ರೀಮ್ ಅನ್ನೋ ಒಂದು ಕನಸಿರುತ್ತೆ. ಅವತಾರ್ 2 ಅಲ್ಲಿ ನಾನು ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಕನಸಿರುತ್ತೆ ಪ್ರತಿ ಕಲಾವಿದನಿಗೂ. ಅದನ್ನು ಅವರು ನಿಜವಾಗ್ಲೂ ಆ ಕನಸನ್ನು ಸಾಕಾರಗೊಳಿಸ್ಕೊಂಡಿದ್ದಾರೆ ಅಂತ ಅನ್ಕೊತೀನಿ. ಅಷ್ಟು ಚೆನ್ನಾಗಿ ಡಬ್ ಮಾಡಿದ್ದಾರೆ. ಸಿನಿಮಾ ಕೂಡ, ಸಿನಿಮಾದ ಡಬ್ಬಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂತು. ಅದೊಂದು ದೊಡ್ಡ ಮೈಲಿಗಲ್ಲು ಅಂತ ಹೇಳ್ಬೋದು. ಸಿನಿಮಾ ಗುಣಮಟ್ಟ ಚೆನ್ನಾಗಿರೋದಲ್ಲದೆ ಬಿಡುಗಡೆಯಲ್ಲೂ ಕೂಡ ಯಶಸ್ಸನ್ನು ಕಾಣೋದು ನಿಜವಾಗ್ಲೂ ಒಂದು ದೊಡ್ಡ ಮೈಲುಗಲ್ಲು. ಹಾಗಾಗಿ ಅದು ಮುಂದೆ ಬಿಡುಗಡೆ ಆಗೋ ಒಳ್ಳೆ ಸಿನಿಮಾಗಳು, ಒಳ್ಳೆ ಹಾಲಿವುಡ್ ಸಿನಿಮಾಗಳು ಖಂಡಿತ ಯಶಸ್ಸನ್ನು ಕಾಣುತ್ತೆ ಅನ್ನೋದನ್ನು ಹಾಲಿವುಡ್ ಸ್ಟುಡಿಯೋಸ್ಗಳಿಗೆ ಆ ಮೆಸೇಜನ್ನು ತಲುಪಿಸುತ್ತೆ. ಅದರಿಂದ ಹೆಚ್ಚು ಹೆಚ್ಚು ಸಿನಿಮಾಗಳು ಮುಂದೆ ಡಬ್ಬಾಗಿ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಅವತಾರ್ 2 ಅನ್ನೋದು ನಿಜವಾಗ್ಲೂ ಒಂದು ದೊಡ್ಡ ಮೈಲಿಗಲ್ಲು ಅಂತ ಹೇಳ್ಬೋದು. ಇವಿಷ್ಟು ನಾನು ಥಿಯೇಟರ್ಗಳಲ್ಲಿ ಬಿಡುಗಡೆಯಾದ ಹಾಲಿವುಡ್ ಸಿನಿಮಾಗಳ ಬಗ್ಗೆ ಹೇಳಿದೆ. ಇನ್ನು ಅದಲ್ಲದೆ ಬೇರೆ ಇಂಗ್ಲೀಷ್ ಸಿನಿಮಾಗಳು ಕೂಡ ಬಿಡುಗಡೆ ಆಗಿವೆ. ಅದರಲ್ಲಿ ಇತ್ತೀಚೆಗೆ ನಾವು ನವಿಲು ಎಂಟರ್ಟೈನ್ಮೆಂಟಿಂದನೇ ಕಳೆದ ಡಿಸೆಂಬರ್ನಲ್ಲಿ ಒಂದು ಕಿಂಗ್ಡಮ್ ಆಫ್ ಡೈನೋಸರ್ ಅನ್ನೋ ಸಿನಿಮಾನ ಬಿಡುಗಡೆ ಮಾಡಿದ್ವಿ. ಅದು ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಕಾಣಿಸ್ಕೊಳ್ತು. ಅಂದರೆ ಸುಮಾರು ಒಂದು 75 ಸಿನಿಮಾ ಮಂದಿರಗಳಲ್ಲಿ ಬಿಡುಗಡೆ ಮಾಡಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಿಡುಗಡೆ ಆಯಿತು. ಇದು ರೆಗ್ಯುಲರ್ ಹಾಲಿವುಡ್ ಸಿನಿಮಾ ಸ್ಟುಡಿಯೋಸ್ಗಳಿಂದ ಬಂದಿದ್ದಲ್ಲ, ಬೇರೆ ಇಂಗ್ಲೀಷ್ ಸಿನಿಮಾ. ಅದು ಸಾಕಷ್ಟು ಅದಕ್ಕೆ 2K ಅಂದರೆ ಥಿಯೇಟರ್ನಲ್ಲಿ ರೆಗ್ಯುಲರ್ ಹಾಲಿವುಡ್ ಸಿನಿಮಾಗಳು ಬರೀ 2Kಯಲ್ಲಿ ಮಾತ್ರ ಇರುತ್ತೆ. ಅಂದರೆ 2K ಅನ್ನೋದೊಂದು ಸ್ಕ್ರೀನಿಂಗ್ ಗುಣಮಟ್ಟನ ನಿರ್ಧರಿಸುವಂಥದ್ದು ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಆದರೆ ಕಿಂಗ್ಡಮ್ ಆಫ್ ಡೈನೋಸರ್ ಅಂತ ಮೂವಿಗಳು ಎಲ್ಲ ಥಿಯೇಟರ್ಗಳಲ್ಲೂ, ಅಂದರೆ ಅಲ್ಲಿ 2Kನೇ ಇರಬೇಕು ಅಂತಿಲ್ಲ, 1K ಇರುವಂಥ ಥಿಯೇಟರ್ಗಳಲ್ಲೂ ಕಾಣಿಸ್ಕೊಳ್ಳುತ್ತೆ. ಸೊ ಅಂಥ ಒಂದು ಸಿನಿಮಾನ ನವಿಲು ಎಂಟರ್ಟೈನ್ಮೆಂಟಿಂದ ಬಿಡುಗಡೆ ಮಾಡಿದ್ವಿ. ಅದು ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಯಿತು. ಅದು ಮುಂದುವರೆದು ಅದೀಗ ನಮ್ಮ Navilu Entertainment ಯೂಟ್ಯೂಬ್ ಚಾನಲಲ್ಲೇ ಇದೆ, ಅದನ್ನು ನೀವು ನೋಡ್ಬೋದು. ಮುಂದುವರೆದು ವೇರ್ವುಲ್ಫ್ ಕ್ಯಾಸಲ್ ಅನ್ನೋ ಒಂದು ಚಿತ್ರ, ಅದು ನರಭಕ್ಷಕ ಅಂತ ಮಾಡಿ ಅದನ್ನು ಕೂಡ ಕನ್ನಡದ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಮಾಡಿದ್ದೀವಿ. ಹೀಗೆ ಯೂಟ್ಯೂಬ್ ಚಾನಲ್ ಹಾಗೆ OTTಯಲ್ಲೂ ಕೂಡ ಸಾಕಷ್ಟು ಇಂಗ್ಲೀಷ್ ಸಿನಿಮಾಗಳು ಕನ್ನಡದಲ್ಲಿ ಬರ್ತಾ ಇವೆ. ನಮ್ಮ ಹೆಚ್ಚಿನವರಿಗೆ ಗೊತ್ತಿರುವಂಥ ಲಯನ್ ಕಿಂಗ್ ಅಂತ ಸಿನಿಮಾ ಕೂಡ ಈಗ ಕನ್ನಡದಲ್ಲಿ ನಿಮಗೆ OTTಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಮೆಝಾನ್ ಪ್ರೈಮ್ ಇರ್ಬೋದು, ಡಿಸ್ನಿ ಹಾಟ್ಸ್ಟಾರ್ ಇರ್ಬೋದು. ಸೊ ಹೀಗೆ ಸಾಕಷ್ಟು OTT ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಿಮಗೆ ಇಂಗ್ಲೀಷ್ ಸಿನಿಮಾಗಳು ಕನ್ನಡದಲ್ಲಿ ಸಿಗ್ತವೆ. ಜೊತೆಗೆ ಹಲವಾರು ಯೂಟ್ಯೂಬ್ ಚಾನಲ್ಗಳಿವೆ. ಅಲ್ಲಿ ಇಂಗ್ಲೀಷ್ ಆ್ಯಕ್ಷನ್ ಸಿನಿಮಾಗಳು ಅಥವಾ ಹಾರರ್ ಸಿನಿಮಾಗಳು ಕನ್ನಡಕ್ಕೆ ಡಬ್ಬಾಗಿ ಕನ್ನಡದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಇವೆಲ್ಲವೂ ಸಾಕಷ್ಟು ಇಂಗ್ಲೀಷ್ ಸಿನಿಮಾಗಳು ಹಾಲಿವುಡ್ ಸ್ಟುಡಿಯೋಸಿಂದ ಹಿಡಿದು ರೆಗ್ಯುಲರ್ ಸ್ಟುಡಿಯೋಗಳು ಅಥವಾ ದೊಡ್ಡ ಮಟ್ಟದ ಸಣ್ಣ ಮಟ್ಟದ ಎಲ್ಲ ಸ್ಟುಡಿಯೋಗಳ ಚಿತ್ರಗಳು ಕನ್ನಡದಲ್ಲಿ ಡಬ್ಬಾಗಿ ಬರ್ತಾ ಇರೋದು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಥಿಯೇಟರ್ಗಳಲ್ಲಿ ಅಥವಾ OTTಯಲ್ಲಿ, ಯೂಟ್ಯೂಬಲ್ಲಿ ಕೆಲವಾರು ಚಿತ್ರಗಳು ಟಿವಿಯಲ್ಲೂ ಕೂಡ ಡಬ್ ಆಗಿರುವಂಥದ್ದು ಬಿಡುಗಡೆ ಆಗಿದೆ. The monster hunter ಅಂತ ಸಿನಿಮಾ ಇರ್ಬೋದು, ಅವೆಲ್ಲ ಟಿವಿಯಲ್ಲೂ ಕೂಡ ಬಂದಿದೆ. ಸೊ ಇವೆಲ್ಲವೂ ಒಂದು ಒಳ್ಳೆ ಮೆಸೇಜನ್ನು ಕೊಡುತ್ತೆ. ಅಂದರೆ ಇಂಗ್ಲೀಷ್ ಸಿನಿಮಾಗಳನ್ನು ಕನ್ನಡದಲ್ಲಿ ನೋಡ್ಬೋದು ಅನ್ನೋ ಒಂದು ಮೆಸೇಜನ್ನು ಕೊಡುತ್ತೆ. ಈವರೆಗೂ ನಾನು ಡಿಸ್ನಿ ಮತ್ತು ಯೂನಿವರ್ಸಲ್ ಸ್ಟುಡಿಯೋ ಅಂತ ದೊಡ್ಡ ಹಾಲಿವುಡ್ ಸಂಸ್ಥೆಗಳು ಬಿಡುಗಡೆ ಮಾಡಿದಂಥ ಕನ್ನಡಕ್ಕೆ ಡಬ್ಬಾದ ಚಿತ್ರಗಳ ವಿವರ ತಿಳಿಸ್ಕೊಟ್ಟೆ. ಇನ್ನೊಂದು ದೊಡ್ಡ ಸಂಸ್ಥೆ ಇದೆ, ಅದೇ ಸೋನಿ. ಸೋನಿಯವರು ಕೂಡ ನಾವೇನು ಕಡಿಮೆ ಅಂತ ಅವರ ಒಂದು ದೊಡ್ಡ ದೊಡ್ಡ ಮಟ್ಟದ ಸಿನಿಮಾದ ಸ್ಪೈಡರ್ ಮ್ಯಾನ್ ಸಿನಿಮಾನ ಈಗ ಕನ್ನಡಕ್ಕೆ ತಂದಿದ್ದಾರೆ. Spider Man across the multiverse ಅನ್ನೋದು ಒಂದು ಆನಿಮೇಟೆಡ್ ಸಿನಿಮಾ. ಇದು ಇದೇ ಜೂನ್ 2ನೇ ತಾರೀಕು ಬಿಡುಗಡೆ ಆಗ್ತಾಯಿದೆ. ಕನ್ನಡಕ್ಕೆ ಡಬ್ ಆಗಿದೆ. ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗೋದಕ್ಕೆ ರೆಡಿಯಾಗಿದೆ. ತಾವೆಲ್ಲರೂ ಆ ಚಿತ್ರಗಳನ್ನು ಥಿಯೇಟ್ರಲ್ಲೇ ನೋಡ್ಬೋದು. ಸ್ಪೈಡರ್ ಮ್ಯಾನ್ ಅನ್ನೋದು ನಾವು ಹೆಚ್ಚು ಕಡಿಮೆ ಹೆಚ್ಚಿನವರು ನೋಡಿರುವಂತಹ ಅಥವಾ ಕೇಳಿರುವಂತಹ ಪಾತ್ರ. ಸೊ ಆ ಒಂದು ಚಿತ್ರ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಬರ್ತಾ ಇದೆ. ಅದು ನಿಜವಾಗ್ಲೂ ಇದು ಒಂದು ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದು ದೊಡ್ಡ ಸ್ಟುಡಿಯೋ ಅಂದರೆ ಸೋನಿಯವರು ಕನ್ನಡಕ್ಕೆ ಡಬ್ ಮಾಡ್ತಾ ಇರೋದು ಕೂಡ ಇನ್ನೊಂದು ಮೈಲಿಗಲ್ಲು. ಸೊ ಇದು ಹೀಗೆ ಮುಂದುವರಿಲಿ, ಸಾಕಷ್ಟು ಇಂಗ್ಲೀಷ್ ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ಸೊ ಕನ್ನಡಿಗರಿಗೆ ಸ್ಪೈಡರ್ ಮ್ಯಾನ್ ಅಂಥದ್ದು ಅಥವಾ ಇನ್ನೊಂದು ದೊಡ್ಡ ದೊಡ್ಡ ಸೂಪರ್ ಹೀರೋ ಕ್ಯಾರೆಕ್ಟರ್ಗಳೆಲ್ಲ ಕನ್ನಡದಲ್ಲಿ ನೋಡೋ ಹಾಗೆ ಆಗಲಿ ಅನ್ನೋದು ನಮ್ಮ ಒಂದು ಆಶಯ. ಸೊ ಇಲ್ಲಿವರೆಗೂ ತಾವು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಅಥವಾ ನಾನು ಈಗ ವಿಡಿಯೋದಲ್ಲಿ ಬಿಟ್ಟು ಹೋಗಿರೋ ಯಾವುದಾದ್ರೂ ಇಂಗ್ಲೀಷ್ ಸಿನಿಮಾಗಳಿದ್ದರೆ ಅದನ್ನು ನೀವು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇಂಗ್ಲೀಷ್ ಸಿನಿಮಾಗಳನ್ನು ಕನ್ನಡಕ್ಕೆ ಡಬ್ ಮಾಡೋದ್ರ ಕುರಿತು ನಿಮ್ಮ ಅನಿಸಿಕೆಗಳೇನೇ ಏನಾದರೂ ಇದ್ದರೆ ಇಲ್ಲಿ ಹಂಚ್ಕೊಳ್ಬೋದು. ನಮಸ್ಕಾರ.